ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಕೆನಡಾದ ಸತ್ಯಶ್ರೀ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಎಪ್ಪತ್ನಾಲ್ಕು ಸಾವಿರ ದೀಕ್ಷಾ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ಭಾಗವಹಿಸುತ್ತಿರುವುದರಿಂದ ಶ್ರೀ ಪರಂಜ್ಯೋತಿಯವರು ನನಗೆ ಬಹಳ ಸುಂದರವಾದ ಮತ್ತು ಆಳವಾದ ಮುಕ್ತಿ ಸ್ಥಿತಿಗಳನ್ನು ಅನುಗ್ರಹಿಸಿದ್ದಾರೆ. ನಾನು ಬಹಳ ಅಪರೂಪವಾಗಿ ನೋವನ್ನು ಅನುಭವಿಸುತ್ತೇನೆ. ಅದು ಬಂದರೂ ಅತಿ ಕಡಿಮೆ ಅವಧಿಯಲ್ಲೇ ಇದ್ದು ಮಾಯವಾಗುತ್ತದೆ. ಸಂಪೂರ್ಣವಾಗಿ ಯಾವುದೇ ಕ್ಯಾರಿಓವರ್ ಚಾರ್ಜ್ ಅಥವಾ ಅಪರಾಧಿ ಭಾವನೆಗಳಿಲ್ಲ. ಮೊದಲು ನಾನು ಸರಳವಾದ ಆಯ್ಕೆಯ ಕಾರ್ಯಗಳಲ್ಲಿಯೂ ಸಹ ಸಂಘರ್ಷಗಳನ್ನು ಹೊಂದಿರುತ್ತಿದ್ದೆ, ಆದರೆ ಈಗ ಸಂಘರ್ಷಗಳು ಬಹಳ ಮಟ್ಟಿಗೆ ಕಡಿಮೆಯಾಗಿದೆ. ಹೋಲಿಕೆ ಅಥವಾ ನೋವು ಉಂಟಾದಾಗ ಅರಿವು ಮೂಡುತ್ತದೆ ಮತ್ತು ಸೂರ್ಯನ ಬೆಳಕು ಸೋಕಿದ ಮಂಜುಗಡ್ಡೆಯಂತೆ ಕರಗಿ ಹೋಗುತ್ತದೆ. ನಾನು ಮನಸ್ಸಿನ ಚಟುವಟಿಕೆಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದರಿಂದ ಈ ಭಾವನೆಗಳು ಅಲ್ಪಕಾಲಿಕವಾಗಿರುತ್ತವೆ ಮತ್ತು ಇನ್ನು ಮುಂದೆ ಅವು ನನ್ನನ್ನು ತೊಂದರೆಗೊಳಿಸಲಾರವು. ಯಾವುದೇ ಭಯವಿಲ್ಲ. ಭಯವು ಸಾಂದರ್ಭಿಕವಾಗಿ ಬಂದಾಗ ನಾನು ಅದನ್ನು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಾಗುತ್ತಿದೆ. ತೀರ್ಪುಗಳು ಮತ್ತು ಆಲೋಚನೆ, ಮನಸ್ಸು, ಅಹಂಗಳ ಜೊತೆ ಗುರುತಿಸಿಕೊಳ್ಳುವುದು ಬಹಳಷ್ಟು ಕಡಿಮೆಯಾಗಿದೆ. ಪ್ರಕ್ರಿಯೆಯ ಸಮಯದಲ್ಲಿ ಮತ್ತು ನಂತರ ದೀರ್ಘಾವಧಿಯವರೆಗೆ ನಾನು ನಿಶಬ್ದತೆ ಮತ್ತು ಕಾರಣವಿಲ್ಲದ ಆನಂದದಿಂದ ಆವರಿಸಲ್ಪಟ್ಟಿರುತ್ತೇನೆ. ಜೀವನದಲ್ಲಿ ಹಿಂದೆಂದೂ ಅನುಭವಿಸದ ಹೆಚ್ಚಿನ ಪ್ರಾಣಶಕ್ತಿಯ ಮಟ್ಟವನ್ನು ನಾನು ಅನುಭವಿಸುತ್ತಿದ್ದೇನೆ ಮತ್ತು ಅಂತಹ ಪ್ರಾಣಶಕ್ತಿಯ ಮಟ್ಟಗಳು ಪ್ರತಿ ಪ್ರಕ್ರಿಯೆಯ ಸಮಯದಲ್ಲಿ ಶ್ರೀ ಪರಂಜ್ಯೋತಿಯಿಂದ ದಯಪಾಲಿಸಲ್ಪಟ್ಟ ಒಳಗಿನ ನಿಶ್ಚಲತೆಯ ಕಾರಣದಿಂದಾಗಿವೆ ಎಂದು ಸಹ ನನಗೆ ಅರಿವಾಗಿದೆ. ಒಳಗೆ ನಡೆಯುತ್ತಿರುವುದೆಲ್ಲವನ್ನೂ ಸಾಕ್ಷಿಯಾಗಿ ಮತ್ತು ಎಲ್ಲವೂ ಒಂದು ಪ್ರಕ್ರಿಯೆ ಎಂದು ನೋಡುವುದು ಎಪ್ಪತ್ನಾಲ್ಕು ಸಾವಿರ ದೀಕ್ಷಾ ಪ್ರಕ್ರಿಯೆಯಿಂದ ಪಡೆದ ಪವಿತ್ರ ದೈವಿಕ ಕೊಡುಗೆಗಳಾಗಿವೆ. ನಾನು ದಿನನಿತ್ಯದ ಕೆಲಸಗಳಲ್ಲಿ ನಿರತಳಾಗಿರುವಾಗಲೂ ಇತ್ತೀಚಿನ ದಿನಗಳಲ್ಲಿ ನನ್ನ ಹೃದಯವನ್ನು ಮತ್ತೆ ಮತ್ತೆ ತುಂಬುವ ದೈವಿಕ ಉಪಸ್ಥಿತಿಗಾಗಿ ನಾನು ಬಹಳ ಕೃತಜ್ಞಳಾಗಿದ್ದೇನೆ. ನಡಿಗೆ ಮತ್ತು ಇತರ ಸರಳ ಚಲನೆಗಳೂ ಸಹ ನನಗೆ ಅಗಾಧವಾದ ಸಂತೋಷವನ್ನು ನೀಡುತ್ತವೆ. ವಾಸ್ತವವನ್ನು ಅನುಭವಿಸುವುದು ತುಂಬ ಸುಂದರವಾಗಿದೆ. ಕೇವಲ ವ್ಯಕ್ತಿತ್ವಗಳು ಹುಟ್ಟಿಕೊಳ್ಳುತ್ತವೆ ಮತ್ತು ಮಾಯವಾಗುತ್ತವೆ ಮತ್ತು ನಾನು ಒಬ್ಬ ವ್ಯಕ್ತಿಯಾಗಿ ಉಳಿದಿಲ್ಲ.
ಪ್ರಕ್ರಿಯೆಗಳಿಗೆ ಹಾಜರಾಗುವಾಗ ನಾನು ಒಳಗೆ ಖಾಲಿತನವನ್ನು ಅನುಭವಿಸುತ್ತೇನೆ. ಇಡೀ ಮಾನವಕುಲವು ನರಳುತ್ತಿದೆ ಮತ್ತು ನಮಗೆ ಏನಾಗಿದೆಯೋ ಹಾಗೆ ದೈವಿಕ ಕೈಗಳಿಂದ ತಕ್ಷಣದ ಉದ್ಧಾರದ ಅಗತ್ಯವಿದೆ ಎಂಬ ಒಳನೋಟವು ನನಗೆ ಬಂದಾಗ ಸಹಾನುಭೂತಿ ಉಂಟಾಗುತ್ತದೆ. ಪರಮಾತ್ಮನ ಸ್ವೀಕಾರ ಮತ್ತು ಶರಣಾಗತಿ ಸ್ವಾಭಾವಿಕವಾಗಿ ನಡೆಯುತ್ತಿದೆ. ಇದೆಲ್ಲದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರಿಗೆ ನನ್ನ ನಮ್ರ ನಮನಗಳು ಮತ್ತು ಅಪಾರ ಕೃತಜ್ಞತೆಗಳು. ಶ್ರೀ ಪರಂಜ್ಯೋತಿ ನನ್ನ ಜೀವನವನ್ನು ಆಶೀರ್ವದಿಸಿದ್ದಾರೆ. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ.